ಸ್ಯಾಂಡಲ್ವುಡ್ಡಲ್ಲಿ ಸಾಕಷ್ಟು ಸಿನಿಮಾಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಕೆಲ ಸಿನಿಮಾಗಳು ಮಾತ್ರ ಪ್ರೇಕ್ಷಕರನ್ನ ಥಿಯೇಟ್ರಿಗೆ ಕರೆಸುವಂಥ ಕೆಲಸವನ್ನು ಮಾಡುತ್ತೆ. ಅದರಲ್ಲಿ ಪ್ರಮುಖ ಸಾಲಿನಲ್ಲಿ ನಿಂತಿರುವಂಥ ಸಿನಿಮಾ eltu mutha. ಕನ್ನಡದ ಈ ಕಲ್ಟ್ ಸಿನಿಮಾಗೆ ಸಾಕಷ್ಟು ಒಂದು ನಿರೀಕ್ಷೆ ಹುಟ್ಟಿರುವಂಥ ಸಿನಿಮಾ. ಸದ್ಯ ಈ ಒಂದು ಸಿನಿಮಾ ಟೀಮ್ ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಇವತ್ತಿನ ಆಡಿಯೋ ಲಾಂಚ್ ಕಾರ್ಯಕ್ರಮ. ಆ ಹುಬ್ಬಳ್ಳಿಯ ಪ್ರಮುಖ ನಗರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಗಣ್ಯತಿಗರು ಬರ್ತಾ ಇದ್ದಾರೆ. ಜೊತೆಗೆ ಇಡೀ ತಂಡ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮ ಭಾಗವಹಿಸ್ತಾ ಇದೆ. ಕಾರ್ಯಕ್ರಮಕ್ಕೂ ಮುನ್ನ ಏನೆಲ್ಲ ಸಿದ್ಧತೆಗಳಾಗ್ತಾ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ನಿಮಗೆ. ಹುಬ್ಬಳ್ಳಿಯ ಪ್ರಮುಖ ನಗರದಲ್ಲಿ eltu mutha ತಂಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆಡಿಯೋ ಲಾಂಚ್ ಕಾರ್ಯಕ್ರಮ ನೀವು ನೋಡ್ತಾ ಇರ್ಬೋದು. ಇಡೀ ತಂಡದ ಒಂದು ಒಕ್ಕೊರ್ಲಿಂದ ಸೇರ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ. ಅತಿಥಿಗಳಿಗೆ, ಬರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಚಿತ್ರತಂಡದ ಅತಿಥಿಗಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಗೈನು eltu mutha ಅಂದ ತಕ್ಷಣ ಕೇವಲ ಇದು ಯಾವುದೋ ಉತ್ತರ ಕರ್ನಾಟಕ ಅಥವಾ ದಕ್ಷಿಣ ಕನ್ನಡದ ಸಿನಿಮಾ ಅಂತಲ್ಲ, ಇಡೀ ಕರ್ನಾಟಕವೇ ಕೂತು ನೋಡುವಂಥ ಸಿನಿಮಾವನ್ನು ಮಾಡಿರೋದು. ಈಗಾಗಲೇ ರಿಲೀಸ್ ಆಗಿರುವಂಥ ಟೈಟಲ್, ಟೀಸರ್ ಕೂಡ ಸಾಕಷ್ಟು ಏನೋ ಹವಾ ಕ್ರಿಯೇಟ್ ಮಾಡಿದೆ. ಸಿನಿಮಾ ನೋಡಬೇಕಪ್ಪ ಅಂತ ಅನಿಸಿರೋದು ನಿಜ. ಸೊ ಅಗೈನ್ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಬರ್ತಾರೆ, ಸಂಜೆಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದೆ, ಅತಿಥಿಗಳಾಗಿ ಯಾರ್ಯಾರು ಬರ್ತಾರೆ ಅಂತ ಹೇಳೋದಕ್ಕೆ ಸಿನಿಮಾದ eltu mutha ಸಿನಿಮಾದ one of the producer sir, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ರಮೇಶ್, ನಮಸ್ಕಾರ.
ನಮಸ್ಕಾರ ಸರ್. ಹುಬ್ಬಳ್ಳಿಯಲ್ಲಿ ಇವತ್ತು ಬೀಡುಬಿಟ್ಟಿದ್ದೀರಿ. ನಾನಾಗಲೇ ಹೇಳಬೇಕು ಅಂದ್ಕೊಂಡೆ, eltu mutha ಹುಬ್ಬಳ್ಳಿ ಸುತ್ತಮುತ್ತ ಅಂತೇಳಿ ಒಂದು ಟೈಟ್ಲ್ ಇಟ್ಕೊಂಡು ನಾನು ಇವತ್ತು ಫುಲ್ಲು ಹೋಲ್ ಕಾರ್ಯಕ್ರಮ ಇರುತ್ತೆ. ಹೇಗೆ ಹೇಳಿ ಸರ್, ಹೇಗೆ ನಡೀತಾ ಇದೆ, ಇವತ್ತಿನ ಸಿದ್ಧತೆಗಳು ಹೇಗಿದೆ, ಯಾರೆಲ್ಲ ಬರ್ತಿದ್ದಾರೆ, ಬರಬಹುದು?
ನೀವೇ ನೋಡ್ತಾ ಇದ್ದಂಗೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಆಗ್ತಾಯಿದೆ. ಸೊ ಗೆಸ್ಟ್ಗಳು ಲಿಸ್ಟು ತುಂಬ ಇದೆ. ಸೊ ಮೇಜರಾಗಿ ನಾವು ಸಂಗೀತ ಕಟ್ಟಿ ಅವ್ರನ್ನ ಒಂದು ಫೆಸಿಲಿಟೇಟ್ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇಲ್ಲಿದ್ದು ಮೇಯರ್ ಬರ್ತಾಯಿದ್ದಾರೆ, ಆಮೇಲೆ ಒಬ್ಬರು ಪುಣ್ಯ ಸ್ವಾಮೀಜಿ ಬರ್ತಾಯಿದ್ದಾರೆ, ಆಮೇಲೆ ಗಣ್ಯ ವ್ಯಕ್ತಿಗಳು ಬರ್ತಾಯಿದ್ದಾರೆ, ಆಮೇಲೆ ಪ್ರೊಡ್ಯೂಸರ್ ಅಸೋಸಿಯೇಷನ್ದು ಪ್ರೆಸಿಡೆಂಟು ಅವರು ಬರ್ತಾಯಿದ್ದಾರೆ. ಸೊ ಲಿಸ್ಟಲ್ಲಿ ತುಂಬ ಜನ ಇದ್ದಾರೆ. ಸೊ ಈ ತಂಡ ನಿಜವಾಗ್ಲೂ ಇದನ್ನು ಜನರಿಗೆ ರೀಚ್ ಮಾಡ್ಸೋಕ್ಕೆ ತುಂಬ ಎಲ್ಲ ಥರದ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ಸೊ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿದೆ. ಸೊ ಅದಕ್ಕೆ ನಿಮ್ಮಂಥವ್ರ ಸಪೋರ್ಟು, ಸಾರ್ವಜನಿಕರ ಸಪೋರ್ಟು, ಪಬ್ಲಿಕ್ದು ಹೀಗೆ ಇರಬೇಕು ಅಂತ ಕೇಳ್ಕೊಳ್ತೀನಿ.